ಫ್ರೆಂಡ್ಸ್ ನಮಸ್ತೆ. ಉಪ್ಪಿ ಸರ್ ತಮ್ಮ UI ಫಿಲಮಲ್ಲಿ ಒಂದು ಸಂದೇಶ ಕೊಟ್ಟಿದ್ದರು. ನಾವು ಮನುಷ್ಯರು ನಮ್ಮ ಅತಿಯಾದ ದುರಾಸೆಯಿಂದ ಈ ಅರಣ್ಯ ನಾಶ, ಗಣಿಗಾರಿಕೆ, ಮರಳು ಮಾಫಿಯಾ, ಹೀಗೆ ಅನೇಕ ಥರದಲ್ಲಿ ಪ್ರಕೃತಿನ ಅತ್ಯಾಚಾರ ಮಾಡ್ತಾ ಇದ್ವಿ ಅಂತ ಅಂದ್ಬಿಟ್ಟು, ಪ್ರಕೃತಿ ಏನಾದರೂ ಮನಿದರೆ ಗುಣಕ್ಕೆ ಸಮಾನ, ಅದೇ ಕಲಿಯುಗ ಅಂದ್ಬಿಟ್ಟು ತೋರಿಸಿದ್ರು. ಈಗ ಅದೇ ರೀತಿ ಘಟನೆ ಆಗಿದೆ. Rajasthan ಒಂದು ಚಿಕ್ಕ ಹಳ್ಳಿಲಿ, ಒಂದು ಪಾಳು ಬಿದ್ದ ಪ್ರದೇಶ, ಅದು ಮರುಭೂಮಿ ಥರ ಇರೋ ಪ್ರದೇಶದಲ್ಲಿ ಒಬ್ಬ ಚಿಕ್ಕ ರೈತ ಬೋರ್ ಕೊರೆಸುವಾಗ ಆ ಬೋರಲ್ಲಿ ಕಿತ್ಕೊಂಡಿದ್ದ ನೀರಿಂದ ಇಡೀ ಊರೇ ಜಮೀನೇ ಹೋಗ್ಬಿಟ್ಟು ಸಮುದ್ರ ಹೋಗೈತೆ. ಅಲ್ಲಿ ಏಕಾಏಕಿ ಬಂದಿದ್ದ ನೀರಿಗಿಂದ ಆ ಟ್ರಕ್ಕು, ಆ ಬೋರ್ವೆಲ್ ಟ್ರಕ್ಕೇ ಮುಳುಗೋಗಿದೆ ಫುಲ್ಲು. ಮತ್ತೆ ನೋಡ್ತಾ ನೋಡ್ತಾ ಇದ್ದಂಗೆ ಇಡೀ ಜಮೀನೆಲ್ಲ, ಇಡೀ ಊರೇ ದೊಡ್ಡ ಸಮುದ್ರ ಥರ ಹೋಗಿದೆ. ಅಲ್ಲಿ ಬಂದು ಇರೋ ನೀರಿನ ಸೆಲೆಗಳು ಎಲ್ಲೆಲ್ಲಿ ಇರ್ತವೆ, ಹೆಂಗೆ ಹೆಂಗೆ ಇರ್ತವೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಬಂದು ಟೆಸ್ಟ್ ಮಾಡ್ತಾ ಇರೋ ಜಲ ತಜ್ಞರು ಅವರೆಲ್ಲ ಹೇಳೋ ಪ್ರಕಾರ ಏನು ಅಂತಂದರೆ, ಯಾವುದೋ ಅಕ್ಕಪಕ್ಕ ಇರೋ ನದಿ, ಅದು ಒಳ ಹರಿವು ಜಾಯಿಂಟ್ ಆಗಿದೆ ಸೆಲೆಗೆ ಅಂತ ಅಂದ್ಬಿಟ್ಟು. ಅಂದರೆ ರೈತರಿಗೆ, ರೈತರ ಮಕ್ಕಳಿಗೆ ಈ ನೀರಿನ ಸೆಲೆಗಳು ಏನು ಅಂದರೆ ಗೊತ್ತಿರುತ್ತೆ. ಅಂದರೆ ಬೋರ್ ಕೊರೆಸ್ಬೇಕಾದ್ರೆ ಕೆಳಗಡೆ ಒಂದು ಸೆಲೆಗಳ ಥರ ಇರುತ್ತೆ, ಅಂದರೆ ರೂಟ್ ಮ್ಯಾಪ್ ಥರ. ಈ ನಮ್ಮದು ಮ್ಯಾಪಲ್ಲಿ ರೂಟ್ ಹೆಂಗಿರುತ್ತೆ ಅದೇ ಥರ ನೀರಿನ ಸೆಲೆಗಳಿರುತ್ತೆ. ಅದು ಎಲ್ಲಿಂದ ಹೋಗಿರುತ್ತೆ, ಎಷ್ಟು ದೂರ ಹೋಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದೇ ಥರ ಒಂದು ನೀರಿನ ಸೆಲೆ ಒಂದು ದೊಡ್ಡ ನದಿ ಒಳ ಹರಿವಿಗೆ ಜಾಯಿಂಟ್ ಆಗಿದೆ, ಅಲ್ಲಿಂದ ನೀರು ಬಂದಿದೆ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ದಾರೆ. ಸದ್ಯಕ್ಕೆ ಅಧಿಕಾರಿಗಳೆಲ್ಲ ಸೇರಿ ಕಾರ್ಯಾಚರಣೆ ಮಾಡಿ ಅದು ಒಂದು ಮಿನಿ ಕಾಲುವೆ ಮಾಡಿ ಆ ನೀರೆಲ್ಲ ಒಂದು ನದಿಗೆ ಥರ ಮಾಡಿ ಆ ಲಾರಿ ಹೊರ ತೆಗೆಯೋ.